ಓಂ ಏತೇ ನಮೋಂತೆ ಪ್ರದಕ್ಷಿಣಂ ಪ್ರಾಗಾದಿಪ್ರಜ್ಞಾಯತಂ. ಓಂ ಪುಷ್ಪಾಕ್ಷತೈರ್ಲಂ ಪ್ರತ್ಯಾಲಂಕರಣಾನಂತಃ ಪ್ರಾಗಾದಿ ಪ್ರದಕ್ಷಿಣಾಕಾರಂ ದಕ್ಷಿಣೋತ್ತರೈಕತ್ರಾದ್ವೈ.
ಒಳ್ಳೇದಾಗುತ್ತೆ, ಎಲ್ಲಿ ಎಲ್ಕೋತಾರ ಅದಾಗುತ್ತೆ. ಇಲ್ಲಿ ಮಾತ್ರ.
ಯಾರೋ ಒಬ್ರು ಜಡೆ ಬಿಟ್ಟಿರ್ತಕ್ಕಂಥ ಒಬ್ಬ ಹೆಂಗ್ಸು ಬಂದ್ಲ ಜಾಗಕ್ಕೆ ಬಂದು ಏನರಪ್ಪ ಇಲ್ಲಿ ನಿಂತಿದ್ರಿ ಅಂದ್ರು. ಇಲ್ಲ ತಾಯಿ, ಏನೋ ಒಂದು ಯಾವುದೋ ಒಂದು ಕಾವಿಗೆ ಬಂದಿದ್ದೋ, ಹಾಗಾಗಿ ಅವ್ರು ಸಿಗಲಿಲ್ಲ ಅಂತಂದ್ರು. ಆ ಯಮ್ಮ ಏನು ಇನ್ನು ಮುಂದಕ್ಕೆ ಕೇಳೇ ಇಲ್ಲ, ಈ ದಿಕ್ಕಿಗೆ ಹೋಗಿ ನಿಮಗೆ ಕೆಲಸ ಆಗತ್ತೆ ಅಂದ್ರು.
ಒಬ್ರು ಈಗ ನಮಗೆ ಮಹಾಲಕ್ಷ್ಮಿ ಅಮ್ಮನವ್ರು ಇರೋದ್ರಿಂದ ಬೆಣ್ಣೆ ಅಲಂಕಾರ ಆಗಿರ್ಬೋದು, ಅರ್ಶಿನ ಕುಂಕುಮ ಅಲಂಕಾರ ಆಗಿರ್ಬೋದು, ಇದೆಲ್ಲ ಅಲಂಕಾರಗಳನ್ನ ಮಾಡಿಸ್ತಾರೆ. ಈಗ ಈ ಸಂವತ್ಸರದಲ್ಲಿ ಈ ಕ್ರೋಧಿಕೃತ ನಾಮ ಸಂವತ್ಸರದಲ್ಲಿ ಈಗ ಗುರುಬಲ ಕಡಿಮೆ ಇದೆ. ಎಷ್ಟೋ ಜನಕ್ಕೆ ಗುರುಬಲ ಕಡಿಮೆ ಇರೋದ್ರಿಂದ ಹೋದ ಅಮಾವಾಸ್ಯೆಯಿಂದನೂ ನಾವು ಅರ್ಶಿನ ಅಲಂಕಾರ ಮಾಡ್ತಾ ಬಂದಿದ್ದೀವಿ. ಈ ಹುಣ್ಣಿಮೆಗೂ ಕೂಡ ಅರ್ಶಿನ ಅಲಂಕಾರ ಮಾಡಿದ್ದೀವಿ. ಅಂದ್ರೇನು, ಆ ಅರ್ಶಿನ ಅಲಂಕಾರ ಮಾಡೋದ್ರಿಂದ ಅವ್ರಿಗೆ ಎಷ್ಟೋ ಸಮಸ್ಯೆಗಳು ಪರಿಹಾರ ಆಗಿದ್ದಾವೆ.
ಮನೆ ಕಟ್ಟೋದಕ್ಕೆ ಸಂಕಲ್ಪ ಮಾಡಿಕೊಂಡು 9 ತಿಂಗಳು ಪೂಜೆ ಮಾಡಿಸಿದ್ವಿ, ನೆರವೇರ್ತು ನಾವು ಅನ್ಕೊಂಡಿದ್ದು.
ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ರಾಯರ ಭಕ್ತ ಶಿವಕುಮಾರ, RBS 666 ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನಿವತ್ತು ಲಕ್ಷ್ಮೀದೇವಿ ಟೆಂಪಲ್ಗೆ ಹೋಗ್ತಿದ್ದೀನಿ. ಆ ದೇವಸ್ಥಾನದ ವಿಶೇಷತೆ ಬಗ್ಗೆ, ಅಲ್ಲಿ ಕಾರ್ಯವೈಖರಿ ಬಗ್ಗೆ, ಯಾವ ರೀತಿ ಒಳ್ಳೆಯದಾಗುತ್ತೆ, ಯಾವ ರೀತಿ ಕೆಟ್ಟದ್ದಾಗುತ್ತೆ, ಅದ್ರ ಬಗ್ಗೆನೇ ನಿಮ್ಗೆ ಹೇಳ್ತಾ ಹೋಗ್ತೀನಿ. ಆದರೆ ಇಲ್ಲಿ ಎಂಥ ಪವರ್ಫುಲ್ ದೇವಸ್ಥಾನ ಅಂತಂತಂದರೆ, ಇಲ್ಲಿ ಯಾವ ರೀತಿ ಹರಕೆ ಕಟ್ಕೊಂಡ್ರೆ ಯಾವ ರೀತಿ ಒಳ್ಳೇದಾಗತ್ತೆ, ಒಳ್ಳೇದಾಗಿರೋರು ಕೂಡ ಮಾತಾಡಿಸಿದ್ದೀನಿ. ಎಲ್ಲಿ ನಿಮ್ಮ ವಿಶೇಷವಾದಂತಹ ದೇವಸ್ಥಾನ ನಿಮ್ಮ ಕರ್ಕೋಗ್ತಾ ಇದ್ದೀನಿ, ಬನ್ನಿ. ಅದು ಕೂಡ ಕಲ್ಲಳ್ಳಿಯಲ್ಲಿರುವಂತಹ ದೇವಸ್ಥಾನ, ಲಕ್ಷ್ಮೀ ತಾಯಿ ದೇವಸ್ಥಾನ. ಆ ದೇವಸ್ಥಾನದಲ್ಲಿ ಯಾವ್ಯಾವ ರೀತಿ ವಿಶೇಷತೆ ನಡೆಯುತ್ತೆ, ಹೋಮ ಹವನಗಳಲ್ಲಿ ಯಾವ ರೀತಿ ನಡೆಯುತ್ತೆ ಅನ್ನೋದನ್ನು ಕೂಡ ನಿಮ್ಗೆ ಹೇಳ್ತಾ ಹೋಗ್ತೀನಿ. ಆದರೆ ಈ ದೇವಸ್ಥಾನದ ಅಡ್ರೆಸ್ಸು ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ಫೋನ್ ನಂಬರು ಮತ್ತು ಈ ದೇವಸ್ಥಾನದ ಲೊಕೇಶನ್ನು ಎರಡೂ ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿದ್ದೀನಿ ಅಂತ ಹೇಳ್ತಾ ಬನ್ನಿ. ಈ ವಿಡಿಯೋನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಅಂತ ಹೇಳ್ತಾ ಬನ್ನಿ, ಈಗ ದೇವಸ್ಥಾನ ಹತ್ರ ಹೋಗೋಣ. ಸರ್ ನಮಸ್ಕಾರ.
ನಮಸ್ತೆ.
ನಿಮ್ಮ ಹೆಸರು?
ದಿನೇಶ್ ಕುಮಾರ್ ಅಂತ.
ಈ ದೇವಸ್ಥಾನದ ಮೂಲ ಹೇಗೆ ಅಂದರೆ ಇದು ಎಷ್ಟು ವರ್ಷದ ಪುರಾತನದ್ದು ಇರ್ಬೋದು ನಿಮ್ಮ ಪ್ರಕಾರ?
ದೇವಸ್ಥಾನದ್ದು ಪುರಾತನದ ಮಾಹಿತಿ ಅಂತಂದರೆ, ನನಗೆ ಚಿಕ್ಕ ವಯಸ್ಸು ಅಂದರೆ ಒಂದು 6 ವರ್ಷ ಅಥವಾ 7 ವರ್ಷದಲ್ಲಿ ಆ ಗಾಯತ್ರಿ ಬಗ್ಗೆ ನನಗೆ ತುಂಬ ಒಂದು ಇದು ಶುರು ಆಯ್ತು ನನಗೆ ಆ ತಾಯಿ ಬಗ್ಗೆ. ಅಂದರೆ ನನಗೇನು ಆ ತಾಯಿ ಬಗ್ಗೆ ಯಾವುದೇ ರೀತಿ ಮಾಹಿತಿ ಇರಲಿಲ್ಲ. ಅಂದರೆ ಆ ತಾಯಿ ಏನು ಎತ್ತ ಅನ್ನೋದು ನನಗೆ ಗೊತ್ತಿಲ್ಲ. ಬಟ್ ನನಗೆ ಗೊತ್ತಿರ್ತಕ್ಕಂಥದ್ದು ಒಂದೇ ಒಂದು ಪದ, ಗಾಯತ್ರಿ ಅನ್ನೋದೊಂದು ಪದ ಒಂದು ಗೊತ್ತಿತ್ತು. ಆದ ನಂತರ ಬರ್ತಾ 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 ಅದು ಹೆಚ್ಚಾಯ್ತು ಹೋಯ್ತು. ನನಗೆ ಕುತೂಹಲ ಜಾಸ್ತಿ ಆಯಿತು. ಆ ತಾಯಿ ಬಗ್ಗೆ ನಾನು ಕೆಲವಾರು ಪುಸ್ತಕಗಳನ್ನ ಅಧ್ಯಯನ ಮಾಡಿದೆ, ಓದಿದೆ, ಮಾಡಿದೆ. ಆ ತಾಯಿ ಬಗ್ಗೆ ಸಾಕಷ್ಟು ತಿಳ್ಕೊಂಡೆ. ಆ ತಾಯಿ ವೇದ ಮಾತೆ, ಜಗಜ್ಜನನಿ ಅನ್ನೋದು ಗೊತ್ತಾಯಿತು. ನಂತರ ನನಗೆ ಆ ಮನಸ್ಸಿನಲ್ಲಿ ಏನು ಬಂತು ಅಂದರೆ, ಆ ತಾಯಿದು ಒಂದು ದೇವಸ್ಥಾನ ಮಾಡಬೇಕು ಅನ್ನೋ ಒಂದು ಆಸೆ ಬಂತು. ಆಸೆ ಬಂದ ಮೇಲೆ ಏನಾಗ್ತು, ನಂತರ ನಮ್ಮ ಸ್ನೇಹಿತರು ಕೆಲವರೆಲ್ಲ ಸೇರಿಕೊಂಡ್ರು. ಅವರೆಲ್ಲ ಸೇರಿಕೊಂಡು ಒಂದು ಜಾಗ ತಗೊಂಡು, ಈ ಜಾಗ ತಗೊಂಡು ಇಲ್ಲಿ ಈ ದೇವಸ್ಥಾನ ನಿರ್ಮಾಣ ಆಗಿರ್ತಕ್ಕಂಥ ಜಾಗ ತಗೊಂಡು ಈ ಜಾಗದಲ್ಲಿ ನಿರ್ಮಾಣ ಮಾಡಬೇಕು ಅನ್ನೋದು ಒಂದು ತೀರ್ಮಾನ ಮಾಡಿಕೊಂಡು, ಅದೇ ಪ್ರಕಾರ ಇಲ್ಲಿ ಹತ್ರದಲ್ಲೇ ಶ್ರೀನಿವಾಸನ ದೇವಸ್ಥಾನ ಇದೆ. ಸುಮಾರು 800 ವರ್ಷಗಳ ಇತಿಹಾಸ ಇದೆ ಆ ದೇವಸ್ಥಾನಕ್ಕೆ. ಆ ದೇವಸ್ಥಾನದಲ್ಲಿ ಲಕ್ಷ್ಮಿ ಇಲ್ಲ.
ಅಂದರೆ ಶ್ರೀನಿವಾಸನ ವಕ್ಷಸ್ಥಳದಲ್ಲಿ ಲಕ್ಷ್ಮಿ ಇದ್ದಾಳೆ, ಬಟ್ ಪ್ರತ್ಯೇಕವಾದಂಥ ಒಂದು ದೇವಸ್ಥಾನ ಇಲ್ಲ. ಹಾಗಾಗಿ ಅಲ್ಲಿ ಭಕ್ತಾದಿಗಳು ಕೆಲವರು ಹೇಳಿದ್ರು, ದೇವಸ್ಥಾನ ಲಕ್ಷ್ಮಿ ವಕ್ಷಸ್ಥಳದಲ್ಲಿರೋದ್ರಿಂದ ಪ್ರತ್ಯೇಕವಾದಂಥ ಒಂದು ದೇವಸ್ಥಾನ ಇಲ್ಲ, ಲಕ್ಷ್ಮಿನೂ ಇಲ್ಲಿ ನೀವು ಪ್ರತಿಷ್ಠಾಪನೆ ಮಾಡ್ಬೋದಲ್ಲ ಅಂತ ಒಂದು ಮಾಹಿತಿ ಕೊಟ್ಟರು, ಅಭಿಪ್ರಾಯ ತಿಳಿಸಿದ್ರು. ಅದ್ರ ಪ್ರಕಾರ ಆಯಿತು, ಆ ತಾಯಿ ಬಂದು ಕೂತ್ಕೋತಾನೆ ಅಂದರೆ ಅವಳು ಕೂತ್ಕೊಳ್ಳಿ ಅಂದ್ಬಿಟ್ಟು ಆ ಸಂತೋಷದಿಂದ ಒಪ್ಕೊಂಡು ಅದ್ರ ಪ್ರಕಾರ ಲಕ್ಷ್ಮಿ ಇದು ಯೋಗಿನಾರಾಯಣ ಅವರು ಇಲ್ಲಿ ನಮ್ಮ ಸ್ನೇಹಿತರು ಅವ್ರು ಮಾಡಿಸ್ತೀನಿ ಅಂತಂದರು. ಈಗ ಆಂಜನೇಯನ್ನ ಬೆಂಗಳೂರಿನಲ್ಲಿ ಯಾರೋ ಒಬ್ಬರು ನಮ್ಮ ಸ್ನೇಹಿತರು ಅವರು ಆಂಜನೇಯನ್ ಮಾಡಿಸ್ಕೊಡ್ತೀನಿ ಅಂದರು. ನಮ್ಮ ಟ್ರಸ್ಟಿಗಳೇ ಒಬ್ಬರು ಬೋರೇಗೌಡರು ಅಂತ ಹೇಳಿದ್ರು, ಅವರು ಗಣಪತಿ ಅವರ ಫ್ಯಾಮಿಲಿಯಿಂದ ಮಾಡಿಸ್ಕೊಟ್ರು. ಈ ಥರ ಒಬ್ಬೊಬ್ರು ಒಂದೊಂದು ಮಾಡಿದ್ರು. ಪಂಚಕ್ಷೇತ್ರ ಅಂತ ಇದು ಇದಾಯಿತು. ಪಂಚಕ್ಷೇತ್ರ ಅಂತ ಮಾಡ್ದೋ, ಶುರು ಮಾಡ್ದೋ. ಈ ದೇವಸ್ಥಾನ ಮಾಡಲಿಕ್ಕೆ ಸುಮಾರು 15 ವರ್ಷ ನಮಗೆ ಟೈಮ್ ತಗೋತು. ಅಂದರೆ ತುಂಬ ಕಷ್ಟಗಳನ್ನ ಅನುಭವಿಸ್ತು ನಾವು ಈ ದೇವಸ್ಥಾನದ.
ಅವಾಗ ಕಷ್ಟ ಕಷ್ಟ ಜಾಸ್ತಿ ಅವಾಗ.
ಇದೇ ದೇವಸ್ಥಾನನ ಗುದ್ದಲಿ ಪೂಜೆಗೆ ನಮ್ಮ ದೇಗಲ ಮಠದ ಸ್ವಾಮೀಜಿಗಳನ್ನ ಕರೆದಿದ್ದು. ಆ ಸ್ವಾಮೀಜಿಗಳು ಒಂದು ಮಾತು ಹೇಳಿದ್ರು ಮಾತಾಡ್ತಾ, ಈ ದೇವಸ್ಥಾನದ ಪುಣ್ಯ ಕೆಲಸ ಮಾಡಬೇಕು ಅಂದರೆ ನೀವು ಪೂರ್ವ ಜನ್ಮದ ಪುಣ್ಯ ಇದ್ದರೆ ಮಾತ್ರ ಸಾಧ್ಯ, ಇಲ್ಲದೆ ಹೋದರೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಇಲ್ಲಾಂದರೆ ಎಲ್ಲರೂ ದೇವಸ್ಥಾನ ಮಾಡ್ತಿದ್ರು, ನಿಮ್ಗೆ ಆ ಸುಕೃತ ಇದೆ, ಈ ಮಾಡಿ. ಇನ್ನೊಂದು ಮಾತು ಏನು ಅಂದರೆ, ತುಂಬ ನಿಂದನೆಗಳು ಬರ್ತವೆ, ಅಪವಾದಗಳು ಬರ್ತವೆ, ಇವನ್ನೆಲ್ಲ ನೀವು ಮೀರಿ ನೀವು ಮಾಡ್ತೀನಿ ಅಂದರೆ ಮಾತ್ರ ಈ ಪುಣ್ಯದ ಕೆಲಸ ಆಗುತ್ತೆ ಅಂತ ಅವ್ರು ಹೇಳಿದ್ರು. ಅವ್ರು ಹೇಳಿದ ಪ್ರಕಾರನೇ ಸಾಕಷ್ಟು ನೋವುಗಳು, ಅಪವಾದಗಳು, ಎಲ್ಲ ರೀತಿಯ ಒಂದು ಇದನ್ನು ಅನುಭವಿಸ್ತಾ ನಾವು ಅನುಭವಿಸಿ ಕೊನೆಗೆ ಇದೇ ಥರ ದೇವಸ್ಥಾನದ ಸಂಗ್ರಹಕ್ಕೋಸ್ಕರ ಸುಮಾರು ಕಡೆ ನಾವು ಊರೂರುಗಳು ಸುತ್ತಿದ್ದೋ, ಎಲ್ಲೂ ನಮಗೆ ಅದು ಏನೂ ಅನುಕೂಲತೆಗಳಾಗಲಿಲ್ಲ. ಹಿಂಗೆ ಬೆಂಗಳೂರಿಗೆ ಒಂದು ಕಡೆ ಒಬ್ಬರು ಸ್ನೇಹಿತರು ನೋಡೋಣ ಅಂತ ಹೋದ, ಅವ್ರು ಸಿಗಲಿಲ್ಲ. ಸರಿ ಬಂದು ಬೀದಿಲಿ ನಿಂತ್ಕೊಂಡು ಈ ಥರ ಬಂದಿದ್ರೆ ಅವ್ರಿಗೆ ಸಿಕ್ಕಿದ್ರೆ ಏನಾದ್ರು ಅನುಕೂಲ ಆಗುತ್ತೋ ಅಂದ್ಕೊಂಡು ಹಿಂಗೆ ನಾವು ಒಂದು 5-6 ಜನ ಹೋಗಿದ್ದು ಮಾತಾಡ್ಕೊಂಡು ನಿಂತಿರ್ಬೇಕಾದ್ರೆ ಯಾರೋ ಒಬ್ರು ಜಡೆ ಬಿಟ್ಟಿರ್ತಕ್ಕಂಥ ಒಬ್ಬ ಹೆಂಗ್ಸು ಬಂದ್ಲ ಜಾಗಕ್ಕೆ. ಬಂದು ಏನರಪ್ಪ ಇಲ್ಲಿ ನಿಂತಿದ್ರಿ ಅಂದರು. ಇಲ್ಲ ತಾಯಿ, ಏನೋ ಒಂದು ಯಾವುದೋ ಒಂದು ಕಾವಿಗೆ ಬಂದಿದ್ದೋ, ಹಾಗಾಗಿ ಅವ್ರು ಸಿಗಲಿಲ್ಲ ಅಂತಂದ್ರು. ಆ ಯಮ್ಮ ಏನು ಇನ್ನು ಮುಂದಕ್ಕೆ ಕೇಳೇ ಇಲ್ಲ, ಈ ದಿಕ್ಕಿಗೆ ಹೋಗಿ ನಿಮಗೆ ಕೆಲಸ ಆಗತ್ತೆ ಅಂದ್ರು. ಅದೇನು ಆ ತಾಯಿನೇ ಬಂದು ಬಂದೇನೋ ಹೇಳಿದ್ಲು ಏನೋ ಗೊತ್ತಿಲ್ಲ.
ಆ ತಾಯಿನೇ ಬಂದು ಹೇಳಿರೋದು.
ಸರಿ, ಆ ದಿಕ್ಕಿಗೆ ಒಬ್ಬರು ನಮ್ಮ ಬೋರೇಗೌಡರು ಅಂತ ಇದ್ರು, ಅವರು ಇವತ್ತು ತೀರ್ಕೊಂಡಿದ್ದಾರೆ ಇಲ್ಲ ಅವರು. ಅವರು ಒಬ್ಬ ಶಿಷ್ಯ ಅಲ್ಲಿ ಸರ್ಕಲ್ ಇನ್ಸ್ಪೆಕ್ಟರ್ ಆಗಿದ್ರು. ಸರಿ, ಆ ಜಾಗಕ್ಕೆ ಹೋದ, ಅವ್ರನ್ನ ಭೇಟಿ ಮಾಡೋಣ ಅಂತ ಹೋದ. ಹೋಗಿ ಭೇಟಿ ಮಾಡ್ದೋ, ಏನು ಬಂದದ್ದು ಅಂತ ಅವ್ರು ಕೇಳಿದ್ರು. ಈ ಥರ ಇದೆ ಸರ್, ಹಿಂಗೆ ದೇವಸ್ಥಾನ ಮಾಡಬೇಕು ಅಂತಿದ್ವಿ, ಗರ್ಭಗುಡಿಯಾಗಿದೆ, ನಮಗೊಂದು ಮುಂದಕ್ಕೆ ಒಂದು 10 ಅಡಿ ಆಗಲ್ಲ 30 ಅಡಿ ಆಗಲದ್ದು ಒಂದು ಶೀಟ್ ಹಾಕ್ಸ್ಕೊಟ್ಬಿಡಿ ಅಂತ ಕೇಳ್ಕೊಂಡವ್ನ. ಇನ್ನೇನು ಶೀಟು ಮೋಲ್ಡೇನೆ ಹಾಕ್ಸ್ಬೋದು ಆ ದುಡ್ಡಿಗೆ, ಆಯಿತು ನೋಡೋಣ ಅಂತ ಅಂದ್ಬಿಟ್ಟು ಮಾಡಿಸ್ಕೊಡ್ತೀನಿ ಅಂತ ಅಂದರು. ಅದೇ ಟೈಮ್ಗೆ ಅವ್ರ ಸ್ನೇಹಿತರೊಬ್ಬರು ಇಂಜಿನಿಯರ್ ಬಂದರು, ಅವ್ರಿಗೆ ಅಲ್ಲೇ ಹೇಳ್ಬಿಟ್ರು ಅವರು, ಹೋಗ್ರಿ ಇಲ್ಲಿ ಅವರು ಜಾಗಕ್ಕೆ ಹೋಗ್ಬಿಟ್ಟು ನೋಡಿ ಅಳತೆ ಮಾಡಿಕೊಂಡು ಪ್ಲ್ಯಾನ್ ಗೀನ್ ಎಲ್ಲ ರೆಡಿ ಮಾಡಿ ಅಂದರು. ಎಲ್ಲ ಪ್ಲ್ಯಾನು ಎಲ್ಲ 3 ದಿನದಲ್ಲೇ ರೆಡಿ ಆಯಿತು. ಆ ತಾಯಿ ಆಶೀರ್ವಾದದಿಂದ 3 ದಿನದಲ್ಲಿ ರೆಡಿ ಆಯಿತು. 3 ದಿನಕ್ಕೆ ಅವರು 2 ದಿನಕ್ಕೆ ಬಂದರು, ಮಾರನೆಗೆ ಬಂದು ಎಲ್ಲ ಮಾಡ್ಕೊಂಡು ಹೋದರು. ಇಮಿಡಿಯೇಟು ಕೆಲಸನೂ ಶುರು ಆಯಿತು. ನಾವು ಚಿಕ್ಕದಾಗಿ ಮಾಡಬೇಕು ಅಂತ ಅಂದದ್ದ ಕಾರ್ಯ ಈ ಮಟ್ಟಿಗೆ ಬೃಹದಾಕಾರದ ಬಗ್ಗೆ ಆ ತಾಯಿ ಮಾಡಿಸ್ಕೊಂಡಿದ್ದಾಳೆ. ಅದ್ರ ಜೊತೆಗೆ ಏನು ಅಂತಂದರೆ, ಆ ತಾಯಿ ಮಹಿಮೆ ಇದೆಯಾ ಇಲ್ವಾ ಅಂತ ಅನ್ನೋದಕ್ಕೆ ಆ ತಾಯಿಗೆ ಈ ಜಾಗದಲ್ಲಿ ನಾವು ದೇವಸ್ಥಾನ ಮಾಡಬೇಕು ಅಂದ್ರೆ ಒಬ್ಬರು ಕನಕಪುರದವರು ನಮ್ಮ ಸ್ನೇಹಿತರು ಹೇಳಿದ್ರು, ಏ ಆ ಜಾಗದಲ್ಲಿ ಎಂತಕ್ಕೆ ದೇವಸ್ಥಾನ ಮಾಡ್ತೀರಿ, ಅಲ್ಲಿ ಕತ್ತೆ ನಾಯಿ ನಿಂತ್ಕೊಂಡು ಉಚ್ಚೆ ಒಯ್ಯೋ ಜಾಗ ಅಂತ ಈ ಮಾತು ಹೇಳಿದರು. ಆ ಲಕ್ಷ್ಮೀ ದೇವಿ ಅವ್ರ ಕಡೆಯಿಂದ ಬೆಳ್ಳಿ ಕಿರೀಟ ಮಾಡಿಸ್ಕೊಂಡಿದ್ದಾಳೆ. ಸರಿನಾ? ಈ ಗಾಯತ್ರಿ ದೇವಿಗೆ ನಮ್ಮ ಟ್ರಸ್ಟಿನೇ ಒಬ್ಬರು ತಿಮ್ಶೆಟ್ರು ಅಂತ ಅವರು ವಕೀಲರಾಗಿದ್ದಾರೆ. ಅವರು ಇದೇ ಥರ ಹಬ್ಬಗಳಲ್ಲಿ ಅಲಂಕಾರ ಮಾಡಿಸಿದ್ದು. ಅಲಂಕಾರ ಮಾಡಿಸಿದ್ರೆ ಆ ತಾಯಿ ಮುಂದೆ ನಿಂತ್ಕೊಂಡು ಲಕ್ಷ್ಮಿ ಚೆನ್ನಾಗಿ ಅಲಂಕಾರ ಮಾಡೋರು, ಇದಕ್ಕೆ ಅಲಂಕಾರ ಕೋತಿ ಥರ ಮಾಡ್ಬಿಟ್ಟವ್ರಲ್ಲ ಅಂತ ಅವ್ರ ಮನಸ್ಸಿನಲ್ಲಿ ಅಂದ್ಕೊಂಡದಂತೆ. ಅವ್ರು ಬಾಯಿ ಬಿಟ್ಟು ಹೇಳಿಲ್ಲ, ಮನಸ್ಸಿನಲ್ಲಿ ಅನ್ಕೊಂಡ್ರಂತೆ. ಸರಿ, ಅವತ್ತು ರಾತ್ರಿನೇ ಅವ್ರಿಗೆ ಆರೋಗ್ಯ ಕೆಡ್ತು. ಅಂದರೆ ಅಮ್ಮ ಕಾಣಿಸ್ಕೊಂತು. ಅಮ್ಮ ಕಾಣಿಸ್ಕೊಂಡು 15 ದಿವಸ ಅವರು ತುಂಬ ತೊಂದರೆ ಅನುಭವಿಸಿದ್ರು. ನಂತರ ಬಂದು ಆ ತಾಯಿಗೆ ನಾನು ಮಾಡಿದ್ದು ಅಂದ್ಕೊಂಡು ತಪ್ಪಾಯಿತು ಅಂತ ಇದು ಮಾಡಿ ಬೆಳ್ಳಿ ಕಣ್ಣುಗಳು ಮಾಡಿಸ್ಕೊಟ್ರು ಅವಳಿಗೆ, ಗಾಯತ್ರಿ ಇದು ಲಕ್ಷ್ಮಿಗೆ ಎಲ್ರಿಗೂ. ಇದೇ ರೀತಿ ಊರಿನಲ್ಲಿ ಈ ಪ್ರತಿಷ್ಠಾಪನೆ ಆಗೋಕ್ಕೆ ಮುಂಚೆ ಈ ಕಲ್ಲಳ್ಳಿ ಗ್ರಾಮದಲ್ಲಿ ಒಂದು ಕಲ್ಲಳ್ಳಿ ಜಾತ್ರೆ ಆಯಿತು. ಕಲ್ಲಳ್ಳಿ ಜಾತ್ರೆ ಆದ ನಂತರ ಮಾರನೆಗೆ ನಾನ್ ವೆಜ್ ಮಾಡ್ತಾರೆ. ನಾನ್ ವೆಜ್ ಮಾಡಿದ್ರೆ ಇನ್ನು 48 ದಿನ ಮಣ್ಣು ಪೂಜೆ ಮುಗ್ದಿರ್ಲಿಲ್ಲ ಈ ದೇವಸ್ಥಾನ ಓಪನ್ ಆಗಿ. ಆವಾಗ ನಾವು ಊರಿನ ಜನಕ್ಕೆಲ್ಲ ಗೊತ್ತಿರೋ ವಿಚಾರನೇ ಇದು. ಅಲ್ಲಿ ಅರ್ಧ ಭಾಗದ ಜನ ಏನು ಮಾಡಿದ್ರು, ಮಣ್ಣು ಪೂಜೆ ಇನ್ನೂ ಮುಗ್ದಿಲ್ಲ, ಹಾಗಾಗಿ ನಾವು ಮಾಡೋದು ಬೇಡ ಅಂತ ತೀರ್ಮಾನ ತಗೊಂಡು ಅರ್ಧ ಭಾಗದ ಗ್ರಾಮಸ್ಥರು ಮಾಡಲಿಲ್ಲ. ಅವತ್ತು ನಾನ್ ವೆಜ್ಜನ್ನು ಕಾರ್ಯಕ್ರಮನ ಮುಂದಕ್ಕೆ ಇಟ್ಕೊಂಡ್ರು. ಇನ್ನು ಅರ್ಧ ಜನ ಏನು ಮಾಡದೆ ಏನಾಗ್ಬಿಡ್ತು ಮಟ್ಟದ ಅಂದ್ಬಿಟ್ಟು ಮಾಡಿದ್ರು. ಅದರ ಪ್ರತಿಫಲವಾಗಿ ಏನಾಯಿತು, ವಯಸ್ಸಿನ ಹುಡುಗರುಗಳು 3 ಜನ ಕಂಟಿನ್ಯೂಸಾಗೆ, ಇವತ್ತೊಬ್ಬರು ನಾಳೆ ಒಬ್ಬರು ನಾಳಿದ್ದೊಬ್ರು, ಈ ಥರ ಕಂಟಿನ್ಯೂಸಾಗಿ 3 ಜನ ತೀರ್ಕೊಂಡ್ರು. ಸರಿ, ಆಮೇಲೆ ಅವರೆಲ್ಲ ಬಂದು ತಾಯಿಗೆ ಹರಕೆ ಮಾಡಿಕೊಂಡು ನಾವು ಮಾಡೋದು ತಪ್ಪಾಯಿತು ಅಂತ ಹರಕೆ ಒತ್ತಿ ಅಭಿಷೇಕ ಇವೆಲ್ಲ ಮಾಡಿಸಿ ಪ್ರಸಾದ ಮಾಡಿಸಿ ಊರು ತುಂಬ ಪ್ರಸಾದ ಹಂಚಿ ಆ ತಾಯಿನ ಬೇಡ್ಕೊಂಡ್ರು. ಜೊತೆಗೆ ಇದ್ರ ಜೊತೆಗೆ ಏನು ಅಂದರೆ ಆ ತಾಯಿ ಮಹಿಮೆ ಇದೆಯಾ ಇಲ್ವೋ ಅನ್ನೋದಕ್ಕೆ ಈ ದೇವಸ್ಥಾನದ ಹಿಂಭಾಗ ಇರ್ತಕ್ಕಂಥ ವಾಸ ಇರ್ತಕ್ಕಂಥ ಜನ ಇದ್ದಾರೆ. ಅವ್ರು ರಾತ್ರಿ ಸುಮಾರು 12 ಗಂಟೆ 1 ಗಂಟೆಗೆ ನಮಗೆ ಗೆಜ್ಜೆ ಸೌಂಡ್ ಕೇಳ್ತದೆ ಅಂತ ಹೇಳ್ತಾರೆ ಅವರು, ಅವರ ಅಭಿಪ್ರಾಯ ಅದು. ಹಾಗಾಗಿ ಆ ತಾಯಿ ಆ ಸಂಚಾರ ಇದೆ ಅಂತ ನಾವು ಭಾವಿಸ್ತೀವಿ. ಹಾಗಾಗಿ ಈ ದೇವಸ್ಥಾನದಲ್ಲಿ ತುಂಬ ಆ ತಾಯಿ ಮಹಿಮೆ ಇದೆ. ಬಂದಂಥ ಭಕ್ತಾದಿಗಳಿಗೆ ಅವರ ಒಂದು ಅಭಿಷೇಕ ಏನಿದೆ, ಅಭಿಲಾಷೆ ಇದೆ, ಅವರ ಬೇಡಿಕೆ ಇದೆ, ಅದನ್ನು ಆ ತಾಯಿ ಪೂರೈಸ್ತಾ ಇದ್ದಾಳೆ. ಜೊತೆಗೆ ಇದುವರೆಗೂ ನಮ್ಮ ಸ್ವಂತ ನನ್ನ ಅನುಭವನೂ ಸಹ ಅಷ್ಟೇ, ಆ ತಾಯಿ ನಂಬಿದ್ವಿ, ನಮಗೆ ಯಾವುದೇ ರೀತಿ ಕಷ್ಟನೂ ಇದುವರೆಗೂ ಇಲ್ಲ. ಬಂದಂಥ ಕಷ್ಟಗಳು ಮಂಜಿನಂತೆ ಕರಗ್ತಾ ಇದೆ. ಯಾವ ರೀತಿ ಅದ ಪ್ರಾಬ್ಲಮ್ ಸಾಲ್ವ್ ಆಗ್ತದೆ ಅಂತ ನನಗೆ ಗೊತ್ತಿರೋದಿಲ್ಲ. ಆ ಥರ ಪ್ರಾಬ್ಲಮ್ ನನಗೊಂದು ಸಾರಿ ಹೆಲ್ತ್ ಪ್ರಾಬ್ಲಮ್ ಇತ್ತು. ಬಟ್ ಅದನ್ನು ಬಂದು ಆ ತಾಯಿ ಹೇಳಿದಾಳೆ, ಅಂದರೆ ನಮ್ಮ ಮಿಸ್ಸಸ್ ಹೇಳಿದಾಳೆ, ನಿನ್ನ ಗಂಡಕ್ಕೆ ತೊಂದರೆ ಇದೆ, ಹೋಗಿ ಮಡ್ಲಕ್ಕಿ ಕಟ್ಟು, ತುಂಬದ ಕಾಯಿ ತೊಗೊಂಡೋಗಿ ಮಡ್ಲಕ್ಕಿ ಕಟ್ಟು ಅಂದ್ಬಿಟ್ಟು ಆ ತಾಯಿ ಅವ್ರಿಗೆ ಕೆನ್ನೆಗೆ ಹೊಡೆದು ಹೇಳಿದ್ದಾಳೆ. ಆಮೇಲೆ ಅದು ಬಂದು ಮಾರನೆಗೆ ಅವರು ಆ ಕೆಲಸನ ಹೇಳಿದ, ತಾಯಿ ಹೇಳಿದಂಥ ಕೆಲಸನ ಮಾಡಿದ, ಯಾರು ಮುತ್ತೈದೆ ಬಂದು ಹೇಳ್ದಂಗೆ ಆಯ್ತಂತೆ. ಅದನ್ನು ಮಾರನೆಗೆ ನನಗೆ ಹೇಳಿದ್ರು, ಈ ಥರ ಕನಸಿನಲ್ಲಿ ನನಗೆ ಬಂತು ಅಂದ್ಬಿಟ್ಟು. ಸರಿ, ಅದ್ರ ಮಾರನೆಗೆ ನನಗೊಂದು ಸ್ವಲ್ಪ ಆರೋಗ್ಯ ಸಮಸ್ಯೆ ಇತ್ತು, ಅದನ್ನು ಹೋಗಿ ಕ್ಲಿಯರ್ ಮಾಡಿಕೊಂಡು ಇದುವರೆಗೂ ಸಹ ಆ ತಾಯಿ ನಂಬಿದಂಥವ್ರನ್ನ ಯಾರನ್ನೂ ಕೈ ಬಿಟ್ಟಿಲ್ಲ. ಆ ತಾಯಿ ಅಷ್ಟೇ ಕಾಪಾಡ್ಕೊಬಂದಿದ್ದಾಳೆ. ಆ ಕ್ಷೇತ್ರ ಈ ಪುಣ್ಯಕ್ಷೇತ್ರವಾಗಿ ಬೆಳೀತಾ ಇದೆ.
ನಮಸ್ಕಾರ.
ನಮಸ್ತೆ.
ನಿಮ್ಮ ಹೆಸರು?
ನಮ್ಮ ಹೆಸರು ಮೂರ್ತಿ ಅಂತ.
ನನ್ನ ಹೆಸರು ಲಕ್ಷ್ಮಿ ಅಂತ.
ಇಲ್ಲಿ ಬಂದು ದೇವಸ್ಥಾನಕ್ಕೆ ಯಾವ ರೀತಿ ಹರಕೆ ಮಾಡ್ಕೊಂಡ್ರಿ, ಎಷ್ಟು ದಿನದಲ್ಲಿ ನಿಮ್ಗೆ ಒಳ್ಳೇದಾಯ್ತು?
ಆಗಾಗ ಬಂದು ಪೂಜೆ ಮಾಡಿಸ್ತಿದ್ದೆ, ಮತ್ತೆ ಇಲ್ಲಿ ಸತ್ಯನಾರಾಯಣ ಪೂಜೆ ನಡೆಯೋದು ಗೊತ್ತಾಗ್ತು. ಅದಕ್ಕೆ ಮನೆ ಕಟ್ಟೋದಕ್ಕೆ ಸಂಕಲ್ಪ ಮಾಡಿಕೊಂಡು 9 ತಿಂಗಳು ಪೂಜೆ ಮಾಡಿಸಿದ್ವಿ, ನೆರವೇರ್ತು ನಾವ್ ಅನ್ಕೊಂಡಿದ್ದು.
ನೆರವೇರಿದೆ. ತಿರ್ಗಾ ಇನ್ನ ಕಂಟಿನ್ಯೂಗೆ ತಿರ್ಗಾ ಬಂದು ಮಾಡೋಣ ಅನ್ಕೊಂಡಿದ್ದೀವಿ ಸತ್ಯನಾರಾಯಣ ಪೂಜೆ.
ಸರ್ ನಮಸ್ಕಾರ.
ನಮಸ್ತೆ.
ನಿಮ್ಮ ಹೆಸರು?
ಮೂರ್ತಿ.
ನೀವೇನು ಇಲ್ಲಿ ಸಂಕಲ್ಪ ಮಾಡ್ಕೊಂಡಿದ್ರಿ ಅಂದ್ರೆ ಯಾವಾಗ ಯಾವ ರೀತಿಲಿ ಸಂಕಲ್ಪ ಮಾಡ್ಕೋಬೇಕು?
ನಾವಿಲ್ಲಿ ಬಂದು ಪೂಜೆ ಎಲ್ಲ ಮಾಡಿಸ್ಕೊಂಡು ಹೋಗ್ತಿದ್ವಿ. ಆಮೇಲೆ ಸತ್ಯನಾರಾಯಣ ಪೂಜೆ ಮಾಡ್ತೀನಿ ಅಂತ ಅಂದ್ರು. ಹಂಗಾಗಿ ನಾವು ಮನೆ ಕಟ್ಟೋದು ಪಾಯ ಎಲ್ಲ ಮಾಡಿಸಿದ್ವಿ. ಆಮೇಲೆ ಹಂಗಾಗಿ ಇಲ್ಲಿ ಬಂದು 9 ತಿಂಗಳು ಮಾಡಿದ್ರೆ ಒಳ್ಳೇದಾಗುತ್ತೆ ಅಂದ್ಬಿಟ್ಟು ಬಂದು ಪೂಜೆ ಮಾಡಿಸಿದಾಗೂ ತುಂಬ ಒಳ್ಳೇದಾಯಿತು. ಕಂಟಿನ್ಯೂ ಆಗಿ ಚೆನ್ನಾಗಿ ನಡೀತು ಕೆಲಸ ಎಲ್ಲ.
ಅದು ಅಂದರೆ ಇಲ್ಲಿಗೆ ಯಾವ್ಯಾವ ವಾರ ಪೂಜೆ ಇರುತ್ತೆ, ನೀವು ಯಾವಾಗ ಬಂದು ಪೂಜೆ ಮಾಡಿಸ್ತಾ ಇದ್ರಿ?
ನಾವು ಶುಕ್ರವಾರ
ಹಾಂ,
ಶುಕ್ರವಾರ ಬಂದು ಪೂಜೆ ಮಾಡಿಸ್ಕೊಂಡು ಹೋಗ್ತಿದ್ವಿ ನಾವು. ಮತ್ತೆ ಪ್ರತಿ ಹುಣ್ಣಿಮೆಗೂ ಬಂದು ಪೂಜೆ ಮಾಡಿಸ್ಕೊಂಡು.
ಅಂದರೆ ನೀವು ಯಾವ ಊರಿಂದ ಬರ್ತಿದ್ರಿ?
ನಾವು ಕನಕಪುರನೇ.
ಕನಕಪುರನೇ.
ಹಾಂ.
ಹಾಂ, ಅಂದರೆ ಇಲ್ಲಿ ಬರುವಂಥ ಭಕ್ತಾದಿಗಳು ಯಾವ ರೀತಿ ಹರಕೆ ಮಾಡ್ಕೊಂಡ್ರೆ ಒಳ್ಳೇದಾಗುತ್ತೆ?
ಅವ್ರ ಮನಸ್ಸಲ್ಲಿ ಸಂಕಲ್ಪ ಮಾಡಿಕೊಂಡ್ರೆ ತುಂಬ ಒಳ್ಳೆ ಆಗುತ್ತೆ. ಏಕೆಂದರೆ ಬರೋರು ಹಲ್ವಾರು ಬೇರೆ ಬೇರೆ ಥರನೇ ಇರುತ್ತೆ. ನಾವು ಮನೆ ಕಟ್ಟೋದು, ಇನ್ನೊಬ್ರು ಜಾಗ ತಗೊಳ್ಳೋದು, ಇನ್ನೊಬ್ರು ಆ ಥರ ಎಲ್ಲ ಬೇರೆ ಬೇರೆ ಹರಕೆ ಇರೋದು, ಎಲ್ಲ ಸಂಕಲ್ಪ ಮಾಡಿಕೊಂಡ್ರು ಒಳ್ಳೇದಾಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಇದೇ ಅಂತಲ್ಲ, ಎಲ್ಲ ಸಂಕಲ್ಪ ಮಾಡಿಕೊಂಡ್ರು ಒಳ್ಳೇದಾಗುತ್ತೆ.
ಅಂದರೆ ನಿಮ್ಗೆ ಒಳ್ಳೇದಾಗಿದೆ ಈಗ?
ಖಂಡಿತ ಖಂಡಿತ ಆಗಿದೆ.
ಹಾಂ, ಅದಕ್ಕೆ ವೀಕ್ಷಕರೇ ನಿಮ್ಗೆ ಹೇಳ್ತಾ ಇರೋ ವಿಷಯ ಏನು ಅಂತಂದರೆ, ಇವ್ರಿಗೆ ಆಲ್ರೆಡಿ ಹರಕೆ ಕಟ್ಕೊಂಡು 9 ತಿಂಗಳೊಳಗೇನೆ,
ಹಾಂ,
ಮನೆ ಕಟ್ಟ.
ಮನೆ ನಡೀತಾನೆ ಇದೆ, ಅಂಗಡಿ ಎಲ್ಲ ರೂಪರೇಷನ್ ಆಗಿ.
ಹಾಂ, 9 ತಿಂಗಳೊಳಗೆ ಅವ್ರು ಇವರ ಸಂಕಲ್ಪ ಮಾಡ್ಕೊಂಡಿದ್ದಂತೂ ನೆರವೇರುವಂತಹ ದಂಪತಿಗಳು ಕೂಡ ನಮ್ಮ ಚಾನೆಲ್ ಮುಂದ್ಗಡೆ ಇದ್ದಾರೆ. ಆದರೆ ಇನ್ನೊಂದು ಮೇಡಮ್, ನಿಮಗೆ ನೀವು ನಿಮ್ಮ ಮೈಕ್ ಇರಿಸ್ಕೊಳ್ಳಿ. ಇಲ್ಲಿ ಹೆಣ್ಮಕ್ಳು ವಿಶೇಷವಾಗಿ ಯಾವ ರೀತಿ ಹರಕೆ ಮಾಡ್ಕೊಂಡ್ರೆ, ಅಂದರೆ ಕೆಲಸದ ಬಗ್ಗೆನೇ ಆಗಿರ್ಬೋದು, ಈಗ ನೀವು ಮನೆ ಬಗ್ಗೆ ಅಂತ ಹೇಳಿದ್ರಿ, ಈಗ ಕೆಲಸದ ವಿಚಾರದ ಬಗ್ಗೆ ಆಗಿರಲಿ, ಇಲ್ಲ ಹಣಕಾಸದ ವಿಚಾರವಾಗಿರಲಿ, ಯಾವ ರೀತಿ ಹೆಣ್ಮಕ್ಳು ಇಲ್ಲಿ ಹರಕೆ ಕಟ್ಕೊಂಡ್ರೆ ಒಳ್ಳೇದಾಗುತ್ತೆ?
ಹ್ಮ್ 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 ಸಂತಾನ ಭಾಗ್ಯ, ಮತ್ತೆ ಮುತ್ತೈದೆ ಸ್ಥಾನ, ಮತ್ತೆ ಮದ್ವೆ ಕಂಕಣ ಭಾಗ್ಯ, ಎಲ್ಲದಕ್ಕೂ ಪ್ರತಿ ಒಂದಕ್ಕೂ ಆಗುತ್ತೆ.
ಹ್ಞೂ ಹಾಂ ಹಾಂ, ಆಗುತ್ತೆ ಇಲ್ಲಿ.
ಹೌದು.
ಸರಿ, ಧನ್ಯವಾದಗಳು ಸರ್. ನಮಸ್ಕಾರ.
ನಮಸ್ತೆ, ನಮ್ಮ ಹೆಸರು ನಾಗರಾಜ್ ಶಾಸ್ತ್ರಿ ಅಂತ.
ನಿಮ್ಮ ಹೆಸರು? ಅಂದರೆ ನೀವು ವಂಶ ಪರಂಪರೆಯಿಂದ ಮಾಡ್ಕೊಬರ್ತಾ ಇರೋದಾ ಅಥವಾ?
ಇಲ್ಲ ಸರ್, ವಂಶ ಪರಂಪರೆಯಿಂದ ಏನು ಮಾಡ್ಕೊಂಡ್ ಬರ್ತಾ ಇಲ್ಲ.
ಹ್ಞೂ ಹ್ಞೂ
ಅಂದರೆ ನಮ್ಮ ಆಯ್ಕೆ ಆಗಿರತಕ್ಕಂಥದ್ದು ಟ್ರಸ್ಟ್ನವರು ನಮ್ಮನ್ನ ಆಯ್ಕೆ ಮಾಡಿರ್ತಕ್ಕಂಥದ್ದು.
ಇಲ್ಲಿಗೆ. ಹಾಂ,
ನಾವು ಇಲ್ಲಿ ಅರ್ಚಕರಾಗಿ ಪುರೋಹಿತ ಒಂದು ವರ್ಷ ಆಯ್ತು ಸರ್, ಈಗ ಒಂದು ವರ್ಷ ಆಯಿತು.
ಅಂದರೆ ಈಗ ಎಷ್ಟು ವರ್ಷದಿಂದ? ಎಷ್ಟು? ಒಂದು ವರ್ಷ ಆಯಿತು. ಅಂದರೆ ಇದರ ಮಹಿಮೆ ಬಗ್ಗೆ, ಅಂದರೆ ಭಕ್ತಾದಿಗಳು ಯಾವ್ಯಾವ ರೀತಿ ಹರಕೆ ಮಾಡ್ಕೊಂಡ್ರೆ, ಇಲ್ಲಿ ಯಾವ್ಯಾವ ರೀತಿ ಪರಿಹಾರ ಮಾಡ್ಕೊಂಡ್ರೆ ಒಳ್ಳೇದಾಗುತ್ತೆ, ಅದ್ರ ಬಗ್ಗೆ ನಮ್ಗೆ ತಿಳಿಸ್ಕೊಡಿ.
ಹಾಂ, ಇಲ್ಲಿ ನಾನು ಸ್ಟಾರ್ಟಿಂಗ್ ಹೋದ ಸರಿ ಆಷಾಢಕ್ಕೆ ಬಂದಿದ್ದೆ ಸರ್. ನಾನು ಇಲ್ಲಿ
ಹ್ಞೂ
ಹೋದ ಸರಿ ಆಷಾಢ ಟೈಮಲ್ಲಿ ಬಂದಿದ್ದೆ.
ಹ್ಞೂ
ಆಷಾಢಕ್ಕೆ ಬಂದಾಗಿಂದನೂ ನಾನು ಏನೇನು ಎಲ್ಲ ರೀತಿಯಾದಂತಹ ಕಾರ್ಯಕ್ರಮಗಳ ಮಾಡಿರೋದಾಗಿರ್ಬೋದು, ಆಷಾಢ ಶುಕ್ರವಾರದಲ್ಲಿ ಮದುವೆ ಆಗದಿರತಕ್ಕಂಥ ಹೆಣ್ಮಕ್ಳಾಗಿರ್ಬೋದು, ಅಥವಾ ಚಿಕ್ಕ ಚಿಕ್ಕ ಹೆಣ್ಮಕ್ಳಾಗಿರ್ಬೋದು, ಅಥವಾ ಏನಾದರೂ ಹರಕೆ ಇಟ್ಕೊಂಡಿದ್ರೆ ಇಲ್ಲಿ ಬೆಲ್ಲದ ದೀಪ, ನಿಂಬೆಹಣ್ಣಿನ ದೀಪ, ಆರತಿ ಎಲ್ಲ ಬಂದು ಅವರ ಹರಕೆಯನ್ನು ಹೊತ್ಕೊಂಡು ಅರ್ಚನೆಯನ್ನು ಮಾಡಿಸಿ ಪೂಜೆಯನ್ನು ಮಾಡಿಸಿ ಅವರು ಏನೇನು ಹರಕೆ ಇರುತ್ತೆ ಪ್ರತಿ ಶುಕ್ರವಾರ ಬಂದು 5 ಶುಕ್ರವಾರ ಅಥವಾ 9 ಶುಕ್ರವಾರ ಅವ್ರವ್ರ ಹರಕೆ ಏನಿರುತ್ತೆ ಬೆಲ್ಲದ ದೀಪ, ನಿಂಬೆಹಣ್ಣಿನ ದೀಪ ಹಚ್ಬಿಟ್ಟು ಹೋಗ್ತಾರೆ.
ಹ್ಞೂ
ಅದು ಹರಕೆ ಈಡೇರುತ್ತೆ ಸರ್. ಅವರು ಒಂದು ವರ್ಷದೊಳಗಡೆ ಅವ್ರು ಏನು ಅನ್ಕೊಂಡಿರ್ತಾರೆ ಆ ಹರಕೆಗಳೆಲ್ಲವೂ ಈಡೇರೋ ಸಾಧ್ಯತೆ ಇದೆ. ಅಂದರೆ ಪ್ರತಿಯೊಂದು ಈಡೇರೋದನ್ನು ನಾವು ಕಣ್ಣಾರೆ ನೋಡಿದ್ದೀವಿ. ಒಂದು ವರ್ಷದೊಳಗೆ ಬಂದು ನಮ್ಗೆ ಹೇಳಿದ್ದಾರೆ.
ಅಂದರೆ ಇಲ್ಲಿ ಯಾವ್ಯಾವ ಪೂಜೆ ಇರುತ್ತೆ? ಎನಿ ಟೈಮ್ ಇರುತ್ತಾ ಇಲ್ವಾ ವಾರದಲ್ಲಿ 2 ದಿನ ಏನಾರು ಇರುತ್ತಾ?
ಈಗ ನಾವು ಪ್ರತಿ ತಿಂಗಳು ಒಂದೊಂದು ವಿಶೇಷತೆ ಇರುತ್ತೆ ಸರ್. ಈಗ ನಾವು ಪ್ರತಿ ತಿಂಗಳು ಹುಣ್ಣಿಮೆಯಲ್ಲಿ ಸತ್ಯನಾರಾಯಣ ಸ್ವಾಮಿ ಪೂಜೆಯನ್ನು ಮಾಡ್ತೀವಿ.
ಹ್ಞೂ
ಸತ್ಯನಾರಾಯಣ ಸ್ವಾಮಿ ಪೂಜೆಗೂ ಕೂಡ ಜನ ಬಂದಿರ್ತಾರೆ. ಅವರು ಏನು ಹರಕೆಗಳನ್ನು ಕಟ್ಕೊಂಡು ಬಂದಿರ್ತಾರೆ, ನಾವು ಪೂಜೆ ಮಾಡಿಸ್ತೀವಿ, ಈ ತಿಂಗಳು ನಮ್ಮದು ಪೂಜೆ ಇಟ್ಕೊಳ್ಳಿ ಅಂತ ನಮ್ಗೆ ಹೇಳಿರ್ತಾರೆ.
ಹ್ಞೂ
ಆಯಿತು, ಆ ತಿಂಗಳು ಅವ್ರ ಪೂಜೆ ಇಟ್ಕೊಂಡಿರ್ತೀವಿ. ಅವ್ರ ಮನಸ್ಸಲ್ಲಿ ಏನೇನು ಇಷ್ಟಾರ್ಥಗಳಿರ್ತವೆ, ಅವರು ನೀವು ಈಗ ಆಲ್ರೆಡಿ ಒಬ್ಬರನ್ನ ಇಂಟ್ರೊಡ್ಯೂಸ್ ಮಾಡ್ಕೊಂಡ್ರಲ್ಲ, ಅವರು ಕಂಟಿನ್ಯೂ ಆಗಿ 9 ತಿಂಗಳು ನಮಗೆ ಇಲ್ಲಿ ಸತ್ಯನಾರಾಯಣ ಸ್ವಾಮಿ ಪೂಜೆಗೆ ಬಂದಿದ್ರು.
ಹ್ಞೂ
ಅವರು 9 ತಿಂಗಳಲ್ಲಿ ಅವರು ಮನೆ ಕಟ್ಟಬೇಕಂತ ಇಟ್ಕೊಂಡಿದ್ರು. ಮನೆ ಕಟ್ಟಿ ಅವರು ಹೊಸ ಬಿಸ್ನೆಸ್ಸನ್ನು ಬಾಡಿಗೆ ಅಂದರೆ ಬಾಡಿಗೆ ಅಂಗಡಿಯಲ್ಲಿದ್ದು ಬಿಸ್ನೆಸ್ಸನ್ನು ಮಾಡ್ತಿರ್ತಕ್ಕಂಥವ್ರು ಅವ್ರಿಗೇನಾಗಿದ್ದಾರೆ ಅಂತಂದರೆ ಸ್ವಂತ ಜಾಗ ಇಟ್ಕೊಂಡು ಮನೆ ಕಟ್ಟಿಸಿ ಅದನ್ನ ಬಿಸ್ನೆಸ್ ಮಾಡ್ತಕ್ಕಂಥವ್ರು ಈಗ ಅವ್ರು ಆಗಿದ್ದಾರೆ.
ಹ್ಞೂ ಹ್ಞೂ
ಈಗೇನು ಅವ್ರನ್ನ ಮಾತಾಡ್ಸಿದ್ರಲ್ಲ ಅವರು.
ಹ್ಞೂ ಹ್ಞೂ
ಅವ್ರು ಆದಮೇಲೆ ಇನ್ನೊಂದು ಪ್ರತಿ ಹುಣ್ಣಿಮೆಲಿ ಸತ್ಯನಾರಾಯಣ ಸ್ವಾಮಿ ಪೂಜೆಯನ್ನು ಮಾಡ್ತೀವಿ. ಅದಾದಮೇಲೆ ಶ್ರಾವಣದಲ್ಲಿ ಈಗ ನೆಕ್ಸ್ಟ್ ಈಗ ಆಷಾಢ ಮುಗಿಯತ್ಲೆ ಶ್ರಾವಣ ಬರುತ್ತೆ.
ಹ್ಞೂ ಹ್ಞೂ
ಶ್ರಾವಣದಲ್ಲಿ ನಾವು ಪ್ರತಿ ತಿಂಗಳು ಮಂಡಲ ಪೂಜೆಯನ್ನು ಇಟ್ಕೊಂಡಿರ್ತೀವಿ. ಅಂದರೆ ಪ್ರತಿ ವಾರನೇ ಇಟ್ಕೊಂಡಿರ್ತೀವಿ. ಪ್ರತಿ ವಾರ ಒಂದನೇ ಶುಕ್ರವಾರ ದಿನ ಗಾಯತ್ರಿ ಮಂಡಲ ಪೂಜಾ ಅಂತ ಇಟ್ಕೊಂಡಿರ್ತೀವಿ. ಗಾಯತ್ರಿ ಮಂಡಲ ಪೂಜಾ ದಿನ ಅದು ವಿದ್ಯಾಭ್ಯಾಸ, ಅದಕ್ಕೆ ಚಿಕ್ಕ ಮಕ್ಕಳು ವಿದ್ಯಾಭ್ಯಾಸ ಆಗಿರ್ಬೋದು ಅಥವಾ ವಿದ್ಯಾಬುದ್ಧಿಗಾಗಿರ್ಬೋದು, ಅವ್ರದ್ದೇನಾದ್ರು ಸಂಕಷ್ಟಗಳಿದ್ರೆ ಆ ಗಾಯತ್ರಿ ಮಂಡಲ ಪೂಜಾ ಅಂತಂದು ವಿಶೇಷವಾಗಿ ಆ ಮಂಡಲ ಪೂಜೆಯನ್ನು ಮಾಡ್ತಕ್ಕಂಥದ್ದು.
ಹ್ಞೂ
ಅದಾದಮೇಲೆ ಲಕ್ಷ್ಮೀನಾರಾಯಣ ಮಂಡಲ ಪೂಜಾ ಅಂತ ಮಾಡ್ತೀವಿ.
ಹ್ಞೂ
ಸಂತಾನ ಆಗ್ಲಿಲ್ದವ್ರಿಗೆ ಈ ಥರ ಯಾರಾದರೂ ಸಂತಾನ ಆಗಿಲ್ಲ ಅಂದರೂ ಕೂಡ ದೇವಸ್ಥಾನಕ್ಕೆ ಬಂದು ಈ ಥರ ನಮ್ಗೆ ಪೂಜೆ ಮಾಡಿಕೊಡಿ ಅಂತಂದರೆ ಆ ಮಂಡಲ ಪೂಜೆಯನ್ನು ಮಾಡಿಕೊಂಡು ನಾರಾಯಣ ಸಂತಾನ ಗೋಪಾಲ ಪೂಜೆಯನ್ನು ಮಾಡಿ ಲಕ್ಷ್ಮೀನಾರಾಯಣ ಮಂಡಲ ಪೂಜೆಯನ್ನು ಮಾಡಿ ಅವರಿಗೆ ಸಂತಾನ ಭಾಗ್ಯ ಆಗಿರೋದು ಕೂಡ ಇಲ್ಲಿ ಉದಾಹರಣೆಗಳಿದ್ದಾವೆ ಸರ್.
ಹ್ಞೂ
ಅದಾದ ನಂತರ ಮತ್ತೆ ಮೂರನೇ ಶುಕ್ರವಾರ ಸ್ವಯಂವರ ಪಾರ್ವತಿ ಮಂಡಲ ಪೂಜಾ ಅಂತ ಮಾಡ್ತೀವಿ. ಮದುವೆ ಆಗದೆ ಇರೋರಿಗೆ ಪ್ರತಿ ಶ್ರಾವಣದಲ್ಲೂ ಕೂಡ ಒಂದೊಂದು ಶುಕ್ರವಾರ ಒಂದೊಂದು ವಿಶೇಷವಾಗಿರ್ತಕ್ಕಂತಹ ಪೂಜೆಯನ್ನು ಇಟ್ಕೊಂಡಿರ್ತೀವಿ.
ಹ್ಞೂ
ಮೂರನೇ ಶುಕ್ರವಾರ ಸ್ವಯಂವರ ಪಾರ್ವತಿ ಮಂಡಲ ಪೂಜಾ ಅಂತ ಇರುತ್ತೆ. ಮದುವೆ ಆಗದೇ ಇರೋರು ಬಂದು ಕೂತ್ಕೊಂಡು ಪೂಜೆಯನ್ನು ಮಾಡಿರ್ತಕ್ಕಂಥದ್ದು. ಆಮೇಲೆ ಅವರಿಗೆ ಒಂದು ವರ್ಷದೊಳಗಡೆ ಮದುವೆ ಆಗಿರ್ತಕ್ಕಂಥದ್ದು ಉದಾಹರಣೆಗಳು ಇದ್ದಾವೆ.
ಹ್ಞೂ
ಅದಾದಮೇಲೆ ನಾಲ್ಕನೇ ಪ್ರತ್ಯಂಗಿರಿ ಮಂಡಲ ಪೂಜಾ ಅಂತ, ಏನಾದರೂ ಶತ್ರು ಭಯ ಇರ್ಬೋದು ಅಥವಾ ಆರೋಗ್ಯ ಸಮಸ್ಯೆ ಇರ್ಬೋದು, ಏನಾದರೂ ಸಮಸ್ಯೆಗಳಿದ್ರೆ ಭಯ ಭೀತಿ ಅಥವಾ ಕೆಟ್ಟ ಕೆಟ್ಟ ಕನಸುಗಳು ಈ ಥರ ಬರ್ತಾ ಇದ್ರೆ ನಾಲ್ಕನೇ ಶುಕ್ರವಾರ ಪ್ರತ್ಯಂಗಿರಿ ಮಂಡಲ ಪೂಜಾ ಅಂತ ಇಟ್ಕೊಂಡಿರ್ತೀವಿ. ಪ್ರತ್ಯಂಗಿರಿ ಹೋಮ ಮತ್ತು ಪ್ರತ್ಯಂಗಿರಿ ಮಂಡಲ ಪೂಜಾ ಇರುತ್ತೆ ಶ್ರಾವಣದಲ್ಲಿ. ವಿಶೇಷವಾಗಿ ಶುಕ್ರವಾರ ಶುಕ್ರವಾರ ಈ ಪೂಜೆ ಇರುತ್ತೆ. ಶನಿವಾರ ದಿವಸ ನಮ್ಮದು ಅಮ್ಮನವ್ರದ್ದು ಆಗಿರ್ಬೋದು, ಅಲ್ಲಿ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ ಐತೆ, ಅಲ್ಲಿಂದ ಬರ್ತಕ್ಕಂಥ ಜನಗಳ ಸಂಖ್ಯೆ ಹೆಚ್ಚಿಗೆ ಇರೋದ್ರಿಂದ ನಾವು ಶುಕ್ರವಾರ ವಿಶೇಷವಾಗಿ ಪೂಜೆಯನ್ನು ಇಟ್ಕೊಂಡಿರ್ತೀವಿ.
ಹ್ಞೂ
ಶನಿವಾರನೂ ಕೂಡ ವಿಶೇಷವಾಗಿ ಇಲ್ಲಿ ಪ್ರಸಾದ ವ್ಯವಸ್ಥೆ ಎಲ್ಲ ಮಾಡಿರ್ತಾರೆ ಸರ್.
ಅಂದರೆ ಇಲ್ಲಿಗೆ ನಾನು ಹೇಳೋದು ಇದು ಮೂಲ ಸ್ಥಾನ. ಅಂದರೆ ಇಲ್ಲಿ ಲಕ್ಷ್ಮೀದೇವಿ ಜೊತೆಯಲ್ಲಿ ನೆಲೆಸಿರುವಂಥವ್ರು ಹೇಗೆ, ಆದರೆ ಇದು ಮೂಲ ಸ್ಥಾನ ಹೇಗೆ?
ಇದು ಮೂಲ ಸ್ಥಾನ ನನಗಿಂತ ಹೆಚ್ಚಾಗಿ ನಮ್ಮ ಈ ಅಧ್ಯಕ್ಷರ ಇವರು ನಮ್ಮ ಸೆಕ್ರೆಟರಿ ಆಗಿರ್ತಕ್ಕಂತಹ ದಿನೇಶ್ ಕುಮಾರ್ ಅವರು ಇದ್ದಾರೆ, ಅವ್ರನ್ನ ವಿಚಾರಣೆ ಮಾಡಿ. ಯಾಕಂದ್ರೆ ನಾವು ಈಗ ಬಂದು ಒಂದು ವರ್ಷ ಆಯಿತು. ಒಂದು ವರ್ಷಗಳ ಕಾಲ ನಾವು ಏನು ಅನ್ಕೊಂಡಿದ್ದೀವಿ, ನಮ್ಮ ಮನೆಯಲ್ಲಿ ಕೂಡ ನಮಗೂ ಏನು ಸಂಕಷ್ಟಗಳಿದ್ವು ಅವು ಕೂಡ ಪರಿಹಾರ ಆಗಿದ್ದಾವೆ. ಅಂದರೆ ನಾವು ಏನೋ ಒಂದು ಅನ್ಕೊಂಡು ಪೂಜೆ ಮಾಡಿರ್ತಕ್ಕಂಥದ್ದು ಅಥವಾ ನಮಗೆ ಹೆಸರು ಕೊಟ್ಟಿರ್ತಕ್ಕಂಥದ್ದು ಸಂಕಲ್ಪಕ್ಕೆ ಅವ್ರು ಯಾರು ಹೆಸರು ಕೊಟ್ಟಿರ್ತಾರೆ ಅದನ್ನ ಅನ್ಕೊಂಡು ಪೂಜೆ ಮಾಡಿರೋದ್ರಿಂದನೂ ಅವ್ರಿಗೂ ಕೂಡ ಎಲ್ಲ ಸಕ್ಸಸ್ಗಳು ಸಿಕ್ಕಿದೆ ಹಾಗೂ ಅವರು ಏನೋ ಕಷ್ಟಗಳಿದ್ರು ಪರಿಹಾರ ಆಗಿದೆ ಸರ್. ಒಬ್ರು ಈಗ ನಮಗೆ ಮಹಾಲಕ್ಷ್ಮಿ ಅಮ್ಮನವ್ರು ಇರೋದ್ರಿಂದ ಬೆಣ್ಣೆ ಅಲಂಕಾರ ಆಗಿರ್ಬೋದು, ಅರ್ಶಿನ ಕುಂಕುಮ ಅಲಂಕಾರ ಆಗಿರ್ಬೋದು, ಇದೆಲ್ಲ ಅಲಂಕಾರಗಳನ್ನ ಮಾಡಿಸ್ತಾರೆ. ಈಗ ಈ ಸಂವತ್ಸರದಲ್ಲಿ ಈ ಕ್ರೋಧಿಕೃತ ನಾಮ ಸಂವತ್ಸರದಲ್ಲಿ ಈಗ ಗುರುಬಲ ಕಡಿಮೆ ಇದೆ. ಎಷ್ಟೋ ಜನಕ್ಕೆ ಗುರುಬಲ ಕಡಿಮೆ ಇರೋದ್ರಿಂದ ಹೋದ ಅಮಾವಾಸ್ಯೆಯಿಂದನೂ ನಾವು ಅರ್ಶಿನ ಅಲಂಕಾರ ಮಾಡ್ತಾ ಬಂದಿದ್ದೀವಿ. ಈ ಹುಣ್ಣಿಮೆಗೂ ಕೂಡ ಅರ್ಶಿನ ಅಲಂಕಾರ ಮಾಡಿದ್ದೀವಿ. ಅಂದ್ರೇನು, ಆ ಅರ್ಶಿನ ಅಲಂಕಾರ ಮಾಡೋದ್ರಿಂದ ಅವ್ರಿಗೆ ಎಷ್ಟೋ ಸಮಸ್ಯೆಗಳು ಪರಿಹಾರ ಆಗಿದ್ದಾವೆ. ಆಮೇಲೆ ಕಡೆ ಆ ಗುರುಗ್ರಹದ ಸಂಕೇತ ಅಥವಾ ಗುರುಗ್ರಹದ ಬಣ್ಣ ಹಳದಿ ಇರೋದ್ರಿಂದ ಆ ಅರ್ಶಿನ ಕಲರು ಕೂಡ ಹಳದಿ ವರ್ಣ ಇರೋದ್ರಿಂದ ಹೀಗಾಗಿ ಅರ್ಶಿನ ಅಲಂಕಾರ ಮಾಡೋದ್ರಿಂದ ಅವ್ರಿಗೆ ಗುರುಬಲ ಹೆಚ್ಚಿಗೆ ಆಗತ್ತೆ ಅನ್ನೋ ನಂಬಿಕೆ ಅವ್ರಿಗಿರುತ್ತೆ. ಆಮೇಲೆ ಅವ್ರಿಗೂ ಕೂಡ ಯಾರಾದ್ರೂ ಹತ್ರ ಕೇಳಿಸಿರ್ತಾರೆ ಅಥವಾ ಇಲ್ಲಿ ಬಂದು ಅರ್ಶಿನ ಅಲಂಕಾರ ಮಾಡಿಸಿದ್ರೆ ನಮ್ಮ ಸಮಸ್ಯೆಗಳು ಪರಿಹಾರ ಆಗುತ್ತೆ ಅಂತ ಹೇಳ್ಕೊಂಡಿರ್ತಾರೆ. ಯಾಕಂದ್ರೆ ಹಣಕಾಸು ನಿಲ್ತಾ ಇರಲ್ಲ ಅಂಥವ್ರು ಕೂಡ ಇಲ್ಲಿ ಬಂದು ಅರ್ಶಿನ ಅಲಂಕಾರವನ್ನ ಮಾಡಿಸಿರ್ತಾರೆ. ಹೀಗಾಗಿ ಮತ್ತೆ ನವರಾತ್ರಿಯಲ್ಲಿ ವಿಶೇಷವಾಗಿ ಗಾಯತ್ರಿ ಅಮ್ಮನವ್ರಿಗೂ ಕೂಡ ಮತ್ತು ಮಹಾಲಕ್ಷ್ಮಿ ಅಮ್ಮನವ್ರಿಗೂ ಎರಡೂ ದೇವ್ರಿಗೂ ಕೂಡ 9 ದಿನ ವಿಶೇಷವಾಗಿ ಅಲಂಕಾರಗಳಿರುತ್ತೆ. ಅಲಂಕಾರಗಳನ್ನು ಮಾಡ್ತೀವಿ. ಅದಾದ ನಂತರ ದುರ್ಗಾ ಸಪ್ತಶತಿ ಪಾರಾಯಣವನ್ನು ಮಾಡ್ತೀವಿ. ಆ ದುರ್ಗಾ ಸಪ್ತಶತಿ ಪಾರಾಯಣ ಮಾಡುವಾಗ ಯಾರಾದರೂ ಹೆಸರು ಕೊಟ್ಟಿದ್ರೆ ಅಥವಾ ಎಣ್ಣೆ ಈ ಥರ ಏನಾದರೂ ತಂದು ಕೊಟ್ಟಿದ್ರೆ ಅವರು ಕೂಡ ಕಷ್ಟಗಳು ಪರಿಹಾರ ಆಗಿರುತ್ತೆ. ಆಮೇಲೆ ಕಡೆ ಎಷ್ಟೋ ಜನ ನಾವು ಹೋದ ಸರಿ ನಿಮಗೆ ಫೋಟೋ ಸೆಂಡ್ ಮಾಡ್ತೀನಿ ಸರ್ ನಾನು. ಆ ನವರಾತ್ರಿ ಅಲಂಕಾರದ್ದಾಗಿರ್ಬೋದು ಅಥವಾ ಪೂಜೆ ಕ್ರಮದ್ದಾಗಿರ್ಬೋದು, ಅವೆಲ್ಲ ಪೂಜೆಗಳು ಯಾರ್ಯಾರು ಮಾಡಿಸಿದ್ದಾರೆ ಅವರೆಲ್ಲರ ಕಷ್ಟಗಳು ಪರಿಹಾರ ಆಗಿದ್ದಾವೆ.
ಸರಿ, ಧನ್ಯವಾದಗಳು.
ನಮಸ್ತೆ.